ನಮಸ್ಕಾರ ಕೂಡ್ರಿ. ನಿನ್ನೆ ಹೇಳಿದ ಪ್ರೇಯರ್ ಯಾರಿಗ್ ಬರ್ತದ?
ನನಗ್ರಿ ಸರ್.
ಹಾ, ಹೇಳ.
तुम सो जा माँ, मैं ज्योति के घर जा रहा हूँ.
ಲೇ ಮಂಗನ್ ಮಗ್ನೆ, ಅಲ್ಲಿ ತಮಸೋಮ ಜ್ಯೋತಿರ್ಗಮಯ ಕಣೋ. ಎಲ್ಲಾರು ಎರಡ್ ಪ್ರೇಯರ್ ಹೇಳ್ರಿ.
ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲಾರು ಕೂಡ್ರಿ, ಅಟೆಂಡೆನ್ಸ್ ಹೋಗ್ತೇನೆ. ಮಾಧಾ, ಮುರಾರಿ, ಮುನಿಯಾ, ಮುಲ್ಲಾ, ಮುನಿಬಸ್ಯ,
ಹಾ ರೀ ಸರ್.
ಕಾಸೆ, Kamali, Vidya, Lakshmi, Ramya, Raju,
Yes sir. Yes sir. Yes sir. Yes sir. Yes sir. Yes sir.
Vidya, ಯಾಕ ನಿಮ್ ಮನ್ಯಾಗ ಮಾವನ್ ಮದುವೆ ಐತನ? ಎದಕ್ಕ ಬಂದಿ?
ಸರ್, ಒಣಗಾಕ್ ಹಾಕಿದ್ದೀನ್ರಿ, ಬಟ್ ಎಲ್ಲ ಹಾಲು ಹೋಗ್ಬಿಟ್ಟಾವ್ರಿ.
ಬಾ ಸಂಗತಿ ಕುಂದ್ರ. ಬಸ್ಸ, ನೀ ಯಾಕ ಕಲರ್ ಡ್ರೆಸ್?
ಇವತ್ ನನ್ ಬರ್ತಡೇ ಐತ್ರಿ.
ಹಾ, ಬಾರಪ್ಪ ಈ ಕಡೆ.
Happy birthday to you. Happy birthday to you. Happy birthday to you, Basla. Happy birthday to you.
ಹಾ, ಕೆಳಗ್ ಕೊಡ್ರಿ. ಈಗ ಹೇಳ ಬಸ್ಯ, ನಿನ್ನೆ ಪಾಠ ಎಲ್ಲಿ ನಿಂತಿದ್ದೆ?
ಗಂಟೆ ಹೊಡೆದಿತ್ರಿ, ಅಲ್ಲಿಗೆ ಬಿಟ್ಟಿತ್ರಿ.
ಲೇ, ನಾ ಹೇಳಿದ ಪ್ರಶ್ನೆಗೆ ಅಷ್ಟ ಉತ್ತರ ಕೊಡು. ಕೆಳಗ್ ಕೊಡು, ಭಾಳ ಶಾಣೆ ಇದ್ದಿ. ಈಗ ಅದನ್ ಬಿಡ್ರಿ, ನಿನ್ನ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ, ನಾನು ಮಂತ್ರಿಯಾದರೆ. ಯಾರ್ಯಾರು ಬರ್ಕೊಂಬಂದಿರಿ? ಯಾಕೆ ಆಸೆ ಬರ್ಕೊಂಬಂದಿಲ್ಲ?
Sir, ನಿನ್ನೆ ನೀವ್ ಏನ್ ಹೇಳಿದ್ರಿ ಸರ್?
ನಾನು ಮಂತ್ರಿಯಾದರೆ.
ನಾ ಮಂತ್ರಿ ಅದನ್ನ ನಾ ಯಾಕ್ ಬರಿತೀನ್ರಿ ಸರ್? ನನ್ ಪಿ ಎ ಬರ್ಬೇಕಿಲ್ರಿ.
ಸರಿ, ಭಾಳ ಶಾಣೆ ಕುಂದ್ರ. ಈಗ ಅದನ್ ಬಿಡ್ರಿ, ನಾಳೆ ನಾಡ್ದ ಪ್ರತಿಭಾ ಕಾರಂಜಿ ಐತಿ. ಅದ್ರ ಸಲುವಾಗ ಪ್ರಬಂಧ ಯಾವ ರೀತಿ ಕೇಳ್ತಾರ ಗೊತ್ತಿಲ್ಲ. ಅದಕ್ಕೆ ಇವತ್ ನಾ ಒಂದೊಂದು ಶಬ್ದ ಕೊಡ್ತೀನಿ, ಅದರ ಮೇಲೆ ಪ್ರಬಂಧ ಹೇಳ್ತೀರಿ?
ಸರ್, ನಮಗೂ ಒಂದ್ ಟ್ಯಾಲೆಂಟ್ ಐತ್ರಿ, ಎರಡೆರಡು ಕಡಿಮೆ ತಿಳ್ಕೊಬೇಡ್ರಿ.
ಹಾ.
ನೀವು ಏನ್ ಪ್ರಶ್ನೆ ಕೇಳ್ತೀರಿ ಕೇಳ್ರಿ.
ಪ್ರಶ್ನೆ ಅಲ್ಲ, ಪ್ರಬಂಧ ಹೇಳಕ್ ಬರುತ್ತಾ?
ಹಾ ಸರ್, ಬರ್ತೈತ್ರಿ.
ನನ್ನ ಹೆಸರು ಉಳಿಸ್ತೀಯಾ?
ಹಾ ಸರ್, ಉಳಿಸ್ತೀನ್ರಿ.
ಯಾವ ವಿಷಯದ ಬಗ್ಗೆ ಕೇಳಿದ್ರು ಹೇಳ್ತೀಯಾ?
ಹಾ ಸರ್, ಹೇಳ್ತೀನ್ರಿ.
ಹಾ, ಹಾಗಾದ್ರೆ ಹಸು ಹಸು ಅನ್ನೋ ಟಾಪಿಕ್ ಕೊಟ್ರೆ ಏನಂತ ಬರ್ತೀಯಾ?
ಹಸು ಹಸು ಒಂದು ಸಾಕು ಪ್ರಾಣಿ. ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಮಜ್ಜಿಗೆಯನ್ನು ಮಾಡಬಹುದು, ಮೆ- ಮಜ್ಜಿಗೆಯಿಂದ ಬೆಣ್ಣೆಯನ್ನು ಕಾಯಿಸಬಹುದು, ಬೆಣ್ಣೆಯನ್ನು ಕಾಯಿಸಿ ತುಪ್ಪವನ್ನು ಮಾಡಬಹುದು, ತುಪ್ಪದಿಂದ ಕರಾವಳಿ ಸಿಹಿಗಳನ್ನು ಮಾಡಬಹುದು ಮತ್ತು ಸಗಣಿಯನ್ನು.
ಏ ಏ, ಸಾಕ್ ಸಾಕು, ಭಾಳ ಶಾಣೆ ಅದಿ, ಕುತ್ಕೋ. ನಾನ್ ಅನ್ಕೊಂಡಷ್ಟೇನ್ ದಾಟಿಲ್ಲ. ನಾ ಏನ್ ಸುಮ್ಮ ಹಸು ಅಂತ ಬಾಯಿಗೆ ಬಂತ ಹೇಳ್ದೆ, ನೀ ಅದಕ್ಕೆ ಪ್ರಬಂಧನೂ ಹೇಳ್ದಿ. ಈಗ ಅದನ್ ಬಿಡ್ರಿ, ಗಿಡ ಅನ್ನೋ ಟಾಪಿಕ್ ಕೊಟ್ರೆ ಏನಂತ ಬರಿತೀರಿ?
ನಾ ಹೇಳ್ತೀನಿ ಸರ್.
ಹಾ, ಹೇಳ.
ಗಿಡ ನಮಗೆ ಒಳ್ಳೆಯ ಸ್ನೇಹಿತರು ಮತ್ತು ಗಿಡ ನಮಗೆ ತಾಜಾ ಗಾಳಿಯನ್ನು ಕೊಡುತ್ತದೆ.
ಹಾ. ಗುಡ್.
ಮತ್ತು ಗಿಡ ಹಣ್ಣು ತರಕಾರಿಗಳನ್ನು ಕೊಡುತ್ತದೆ.
ಹಾ, ಕೇಳಕ್ಕು.
ಸರ್, ಗಿಡಕ್ಕ ಹಸುಗಳನ್ನು ಕಟ್ಟಿರುತ್ತಾರೆ. ಹಸು ಒಂದು ಸಾಕು ಪ್ರಾಣಿ. ಅದು ಸ- ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರನ್ನು ಮಾಡಬಹುದು, ಮೊಸರಿನಿಂದ ಬೆಣ್ಣೆಯನ್ನು ಕಾಯಿಸಬಹುದು, ಬೆಣ್ಣೆಯನ್ನು ಕಾಯಿಸಿ ತುಪ್ಪವನ್ನು ಮಾಡಬಹುದು, ತುಪ್ಪದಿಂದ ಕರಾವಳಿಯ ಸಿಹಿ ತಿಂಡಿಗಳನ್ನು ಮಾಡಬಹುದು ಮತ್ತು ಅದನ್ನು ಸಗಣಿಯನ್ನು.
ಏ ಏ, ಸಾಕ್ ಸಾಕು, ಭಾಳ ಶಾಣೆ ಅದಿ, ಬರೀ ಹಸುನ ಬರ್ತೀರಿ. ಈಗ ಅದನ್ ಬಿಡ್ರಿ, ಶಾಲೆ ಅಂತ ಅನ್ನೋ ಟಾಪಿಕ್ ಕೊಟ್ರೆ ಏನಂತ ಬರಿತೀರಿ?
ನಾ ಬರಿತೀನ್ರಿ ಸರ್.
ಏನಂತ ಬರಿತೀಯಪ್ಪ?
ನಾವೆಲ್ಲರೂ ದಿನಾಲೂ ಶಾಲೆಗೆ ಹೋಗುತ್ತಿದ್ದೇವೆ.
ಹಾ.
ಶಾಲೆಗೆ ವಿದ್ಯಾಲಯ ಎಂದನ್ನು ಕರೆಯುತ್ತಾರೆ.
ಗುಡ್.
ನಾನು ಶಾಲೆಗೆ ಟಾಂಗಾದಲ್ಲಿ ಹೋಗುತ್ತೇನೆ.
ಭಾಳ ಶಾಣೆ ಅದಿ.
ಸರ್, ಶಾಲೆಯಲ್ಲಿ ಹಸು ಕೂಡ ಇರುತ್ತದೆ ಸರ್. ಹಸು ಸಾಕು ಪ್ರಾಣಿ. ಅದು ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು, ಮೊಸರಿನಿಂದ ಬೆ-
ಸರಿ, ಭಾಳ ಶಾಣೆ ಅದಿ. ಎಷ್ಟ್ ಸಲ ಹಸು ಹಸು ಅಂತ ಹೇಳ್ತಿ? ಕೆಳಕ್ ಕೊಡು. ಅಕಸ್ಮಾತ್ ಅವ್ರು ಬೇರೆ ಟಾಪಿಕ್ ಕೊಟ್ರೆ ಏನಂತ ಬರಿತೀರಿ?
ಬರಿತೀವಿ ಸರ್.
ಅಷ್ಟ್ ಟ್ಯಾಲೆಂಟಾ?
ಮತ್ತೆ.
ಸರಿ, ಅವ್ರು ಸಡನ್ಲಿ ಆಗಿ ಕಾರ್ನ ಬಗ್ಗೆ ಟಾಪಿಕ್ ಕೊಟ್ರೆ ಏನಂತ ಬರ್ತೀರಾ?
ಬರಿತೀವಿ ಸರ್. ಕಾರು ನಾಲ್ಕು ಚಕ್ರ ವಾಹನ.
ಏನಂತ?
ಅದಕ್ಕೆ ಹಿಂದ್ಗಡೆ ಒಂದು ಸ್ಟೆಪ್ನಿ ಕೊಟ್ಟಿರುತ್ತಾರೆ.
ಗುಡ್.
ಕಾರಿಗೆ ನಾಲ್ಕು ಡೋರ್ ಇರ್ತವೆ.
ಹಾ.
ಕಾರಿಗೆ ನಾಲ್ಕು ಕಿಟಕಿ ಇರ್ತವೆ. ನಾವು ಕಿಟಕಿ ಇಳಿಸಿದಾಗ ಅಕ್ಕಪಕ್ಕ ನೋಡಬಹುದು. ಸರ್, ನಾವು ಕಿಟಕಿಯನ್ನು ಇಳಿಸಿದಾಗ ಅಲ್ಲಿ ಹಸುವನ್ನು ಹಸುವು ಕಾಣುತ್ತದೆ. ಹಸುವನ್ನು ಹಸು ಒಂದು ಸಾಕು ಪ್ರಾಣಿ. ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು.
ಏ, ಸಾಕ್ ಬಿಡ, ಎಷ್ಟ್ ಸಲ ಹಸು ಹಸು ಅಂತ ಹೇಳ್ತೀವಿ?
ಆಯ್ತು ಸರ್.
ಮೊದ್ಲೇಕ ಕಿಟಕಿ ಕಾರಿನ ಡೋರಿನ ಕಿಟಕಿ ಏರಿಸ, ಆಮೇಲೆ ಹಸು ನೋಡಕಂತಿ.
ಹಾ ಸರ್, ಇಳಿಸ್ತೇನ್ರಿ.
ಕುಂದ್ರು. ಅಕಸ್ಮಾತ್ ಅವರು ಫ್ಲೈಟ್ ಏರೋಪ್ಲೇನ್ ಬಗ್ಗೆ ಕೊಟ್ರೆ ಏನಂತ ಹೇಳ್ತೀರಾ?
ಏರೋಪ್ಲೇನ್ಗೆ ಕನ್ನಡದಲ್ಲಿ ವಿಮಾನ ಎಂದು ಕರೆಯುತ್ತಾರೆ.
ಗುಡ್.
ನಾವೆಲ್ಲರೂ ದೇಶದಿಂದ ವಿದೇಶಕ್ಕೆ ಪ್ರವಾಸ ಮಾಡಬಹುದು.
ಗುಡ್.
ನ- ನಾವು ಏರೋಪ್ಲೇನ್ ಕೆಳಗೆ ಕೂತಿದರೆ, ಕೆಳಗೆ ನೋಡಿದರೆ ಎಲ್ಲರೂ ಇಟ್ಟಿಟ್ಟಾಗೆ ಕಾಣಿಸುತ್ತಾರೆ.
ನಾವು ಏರೋಪ್ಲೇನ್ ಇಂದ ಕೆಳಗೆ ನೋಡಿದರೆ ಹಸು ಕೂಡ ಚಿಕ್ಕದಾಗಿ ಕಾಣಿಸುತ್ತದೆ. ಹಸು ಒಂದು ಸಾಕು ಪ್ರಾಣಿ ಅದು. ಅದು ಕಪ್ಪಕ್ಕಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು.
ಸಾಕು ನಿಲ್ಸ. ಎಷ್ಟ್ ಸಲ ಹಸು ಹಸು ಅಂತ ಹೇಳ್ತಿ? ನಾನು ಭೂಮಿ ಮೇಲೆ ಟಾಪಿಕ್ ಕೊಡುದು ಈ ಸಲ. ಮಂಗಳ ಗ್ರಹ, ಮಂಗಳ ಗ್ರಹ ಬಗ್ಗೆ ಒಂದು ಮಾತಾಡ್ರಿ.
ಮಂಗಳ ಗ್ರಹ ಮಂಗಳ ಗ್ರಹ ಒಂದು ಅದ್ಭುತವಾದ ಜಾಗ.
ಯಾರ್ ನಿಮ್ ತಾತ ನೋಡಿದ್ನಾ?
ಇಲ್ಲ, ವಿಜ್ಞಾನಿಗಳು ನೋಡಿ ಹೇಳಿದ್ದಾರೆ. ಮಂಗಳ ಗ್ರಹ ಒಂದು ಅದ್ಭುತವಾದ ಜಾಗ. ಬೆಂಗಳೂರಿನಿಂದ ಅಲ್ಲಿ ಟ್ರಾಫಿಕ್ ಜಾಮ್ ಇರುವುದಿಲ್ಲ. ಮನುಷ್ಯರು ಕೂಡ ವಾಸಿಸಬಹುದು. ಮನುಷ್ಯ ಹೋದರೆ ಒಬ್ಬನೇ ಹೋಗುತ್ತಾನ? ಇಲ್ಲ, ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಾನೆ.
ಹಾ.
ಹೆಂಡತಿ ಮಕ್ಕಳ ಜೊತೆಗೆ ಅವನು ಹಸುವನ್ನು ಕರೆದುಕೊಂಡು ಹೋಗುತ್ತಾನೆ. ಹಸು ಒಂದು ಸಾಕು ಪ್ರಾಣಿ. ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ. ಹಾಲಿನಿಂದ ಮೊಸರು ಮಾಡಬಹುದು. ಮೊಸರಿನಿಂದ ಬೆ- ಬೆಣ್ಣೆಯನ್ನು
ಏ ಸಾಕು ನಿಲ್ಸ. ಎಷ್ಟ್ ಸಲ ಹಸುಗ್ ಬರ್ತಿ? ಕೆಳಕೊಡು, ಬಾ ಶಾಣೆ ಐತಿ. ಅಕಸ್ಮಾತ್ ಅವ್ರು ಲೈಟಿಂಗ್ ಕಂಬ ಬಗ್ಗೆ ಕೊಟ್ರೆ ಏನ್ ಬರ್ತೀರಿ?
ಬರಿತೀನಲ್ರಿ ಸರ.
ಏನಂತ ಬರ್ತೀವಾ?
ಲೈಟಿನ ಕಂಬ ಪ್ರತಿ ರಸ್ತೆ ತುದಿಯಲ್ಲಿ ಹಾಕಿರುತ್ತಾರೆ.
ಹಾ.
ಲೈಟಿನ ಕಂಬದಿಂದ ಪ್ರತಿ ಮನೆಗೂ ವಿದ್ಯುತ್ ಸಂಚಾರವಾಗುತ್ತದೆ.
ಗುಡ್.
ಲೈಟಿನ ಕಂಬವನ್ನು ತಂತಿಯಿಂದ ನಿಲ್ಲಿಸುತ್ತಾರೆ.
ಹಾ.
ತಂತಿಯ ಮೇಲೆ ಕೆಲವರು ಬಟ್ಟೆಗಳನ್ನು ಒಣಗಲು ಹಾಕುತ್ತಾರೆ. ಆ ಕಂಬಕ್ಕೆ ಹಸುವನ್ನು ಕಟ್ಟುತ್ತಾರೆ. ಹಸು ಒಂದು ಸಾಕು ಪ್ರಾಣಿ. ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು.
ಏ ಸಾಕ್ ಬಿಡ. ಎಷ್ಟ್ ಸಲ ಅಂತ ಹಸು ಹೇಳ್ತಿ? ಕೆಳಕೊಡು. ಈಗ ಅದನ್ನೆಲ್ಲ ಬಿಡ್ರಿ, ನಾ ಕೃಷ್ಣ ದೇವ್ರ ಬಗ್ಗೆ ಕೊಡ್ತೀನಿ. ಯಾರು ಹೇಳ್ತಿ ಕೃಷ್ಣ ದೇವ್ರ ಬಗ್ಗೆ?
ನಾ ಹೇಳ್ತೀನಿ ಸರ್.
ಹೇಳ.
ಶ್ರೀಕೃಷ್ಣನನ್ನು ಹಿಂದೂಗಳ ಪವಿತ್ರವಾದ ದೇವರು.
ಆಹಾ, ಅದ್ಭುತ.
ಶ್ರೀಕೃಷ್ಣನನ್ನು ವಿಷ್ಣುವಿನ ಎಂಟನೇ ಅವತಾರವೆಂದು ಪರಿಗಣಿಸಲಾಗಿದೆ.
ಕರೆಕ್ಟ್.
ಕೃಷ್ಣನನ್ನು ಕಾನ್ಹ, ಗೋಪಾಲ, ಮಾಧವ ಇತರ ನೂರ ಎಂಟು ಹೆಸರುಗಳಿವೆ. ಹಸುಗಳು ಕೃಷ್ಣನ ಭಕ್ತರು. ಹಸು ಒಂದು ಸಾಕು ಪ್ರಾಣಿ. ಅದು ಕಪ್ಪಗಿದ್ದರೂ ಬೆಳ್ಳನೆಯ ಹಾಲನ್ನು ಕೊಡುತ್ತದೆ.
ಏ ಸಾಕ್ ನಿಲ್ಸ. ಅಯೋಗ್ಯ ಅಂತ ಎಲ್ಲಿ ಹೋದ ಬರ್ತಾರಪ್ಪ ಇವ್ರು. ಎಷ್ಟ್ ಸಲ ಅಂತ ಹೇಳ್ಬೇಕು ನಿಮ್ಗ? ನನ್ಗಂತೂ ಇವ್ರ ಕೈಯಲ್ಲಿ ಆಗಲ್ಲ ಸರ್. ಸಂಜು ಸರ್, ನೀವೇ ಯಾವ್ದಾದ್ರು ಟಾಪಿಕ್ ಕೊಡಿ. ಧನ್ಯವಾದಗಳು.
ನಿನ್ ಟೈಮ್ ಕೂಡ ಬರ್ತದೋಸಿ ತಡಿ ಮಗ, ಕೆಟ್ಟ ನೆನಪುಗಳನ್ನು ನೀ ಡಿಲೀಟ್ ಮಗ, ಬರೀ ಗುಡ್ ವೈಬ್ಸ್ ಓನ್ಲಿ ರಿಪೀಟ್ ಮಗ. ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ನಂಗೆ ಈಗ ಜೀವನದಲ್ಲಿ ಖುಷಿಯಾಗಿದೆ ಅನ್ಕೋ. ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ಲೈಫು ಹೆಂಗೆ ಇದ್ರು ನಂಗೆ ಸೂಪರ್ ಆಗಿದೆ ಅನ್ಕೋ. ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ಜೀವನದಲ್ಲಿ ನಂಗೆ ಈಗ ಖುಷಿಯಾಗಿದೆ ಅನ್ಕೋ. ಹ್ಯಾಪಿಯಾಗಿದೆ ಹ್ಯಾಪಿಯಾಗಿದೆ ಯಾರೇ ಏನೇ ಅಂದ್ರು ನಾನು ಸೂಪರ್ ಆಗಿರ್ತೀನಿ ಅನ್ಕೋ. ತಲೆ ಮೇಲೆ ಕೈ ಇಟ್ಕೂತ್ರೆ ಕೆಲ್ಸ ಆಯ್ತದ? ಹಳೆ ಪ್ರೀತಿ ಫೋಟೋ ಇಟ್ಕೊಂಡಿದ್ದೆ.